Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಮೆಕ್ಕೆಜೋಳ ಬೆಲೆಗಳನ್ನು ದಿನಾಂಕ ಹದಿನಾರು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಹದಿನಾರು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು ಮೆಕ್ಕೆಜೋಳದ ಬೆಲೆಗಳು ನೋಡ್ತಿದ್ದೀವಿ. ಇಲ್ಲಿ ಮೊದಲಾಗಿ ಕುಷ್ಟಗಿ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಒಂದೇ ರೀತಿಯಾಗಿದೆ, ಎರಡು ಸಾವಿರದ ಇನ್ನೂರು. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಎಂಟು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರ ಮುನ್ನೂರ ಇಪ್ಪತ್ತ್ಮೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಐವತ್ತೈದು. ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ಹಳದಿ ಮೆಕ್ಕೆಜೋಳ ಕನಿಷ್ಠ ಬೆಲೆ ಹದಿನೆಂಟುನೂರ ಐವತ್ತೊಂದು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರ ಮುನ್ನೂರ ಮೂವತ್ತೊಂದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಎಪ್ಪತ್ತೆರಡು. ಗದಗ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಒಂದು ಸಾವಿರ ಒಂಬೈನೂರ ಅರವತ್ತೇಳು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರ ಇನ್ನೂರ ನಲವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಅರವತ್ತೆಂಟು. ಗುಂಡ್ಲುಪೇಟೆ ಕೃಷಿ ಮಾರುಕಟ್ಟೆಯಲ್ಲಿ ಸ್ಥಳೀಯ ಮೆಕ್ಕೆಜೋಳ ಕನಿಷ್ಠ ಬೆಲೆ ಎರಡು ಸಾವಿರದ ನೂರು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರದ ಇನ್ನೂರು, ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರು. ಚಳ್ಳಕೆರೆ ಕೃಷಿ ಮಾರುಕಟ್ಟೆಯಲ್ಲಿ ಹಳದಿ ಮೆಕ್ಕೆಜೋಳ ಕನಿಷ್ಠ ಬೆಲೆ ಎರಡು ಸಾವಿರ ನಲವತ್ತೊಂದು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರ ಮುನ್ನೂರ ಐವತ್ತೆರಡು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ಏಳು. ಇನ್ನು ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ಸ್ಥಳೀಯ ಮೆಕ್ಕೆಜೋಳ ನೋಡಿದರೆ ಕನಿಷ್ಠ ಬೆಲೆ ಹದಿನೆಂಟುನೂರ ಹತ್ತು, ಗರಿಷ್ಠ ಬೆಲೆ ಎರಡು ಸಾವಿರದ ನಾನ್ನೂರ ಎರಡು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಅರವತ್ತೊಂದು. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಮೆಕ್ಕೆಜೋಳದ ಬೆಲೆಗಳು ದಿನಾಂಕ ಹದಿನಾರು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಒತ್ತಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ಅನ್ನೋದು ನೋಟಿಫೈ ಆಗುತ್ತೆ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.